ಎಷ್ಟು ದಿನ ಬೇಕಾಯ್ತು ಇದೆಲ್ಲ ರೆಡಿ ಮಾಡ್ಲಿಕ್ಕೆ?
ಇದು ಸಾಧಾರಣ ಒಂದು ತಿಂಗಳು ಕಲಿಯಿತು.
ಒಂದು ತಿಂಗಳಿಂದ ರೆಡಿ ಮಾಡ್ತಾ ಇದ್ದೀರಿ.
ಹೌದು, ರೆಡಿ ಮಾಡ್ತಿತ್ತು.
ಈ ಒಂದು ಮುಟ್ಟಾಳೆ ಮಾಡ್ಲಿಕ್ಕೆ ಏನೆಲ್ಲ ಬೇಕು ಈಗ?
ಅದಕ್ಕೆ ಇಂಥದ್ದೊಂದು ಹಗ್ಗ ಇದು ಬೇಕು, ಕೋಲು ಬೇಕು. ಮತ್ತು ಇದು ಅಡೆಪ್ಪು ಅಂತ ಹೇಳ್ತೇವೆ ಇದು ಕನ್ನಡದಲ್ಲಿ, ತುಳುವಿನಲ್ಲಿ ಅಡೆಪ್ಪು ಅಡೆಪ್ಪು.
ಏನಿದು ಕೋಲಿದು? ನೋಡಿ, ಅಡಿಪ್ಪು, ಅಡೆಪ್ಪು ಅಂತ ಹೇಳ್ತಾರೆ ಇದು.
ಹೌದು, ಇದು ಕತ್ತಿ.
ಒಂದು ಕತ್ತಿ ಬಾರಿ ಬಾರಿ ಚೂರಿ.
ಅದಕ್ಕೆ ಹೌದು, ಅದೆಲ್ಲ ತೆಗಿಬೇಕಾದ್ರೆ ಸ್ವಲ್ಪ ತೇಲ್ಕೆ ಉಂಟು, ಆ ಕಡೆ ಈ ಕಡೆ ಎಲ್ಲ ಹಾಲೆ ಎಲ್ಲ ಮುರಿಲಿಕ್ಕೆ ಉಂಟು.
ಹ್ಮ್ ಹಾ ಹಾ ಹಾ
ಇದು ಡಿಸೈನ್ ಮಾಡ್ತೇವೆ ನಾವು ಈ ಥರದ್ದು ಬೇಕಾದವರಿಗೆ ಮಾತ್ರ.
ಹಾ ಡಿಸೈನ್. ಒಂದು ಮುಟ್ಟಾಳೆ ಮಾಡ್ಲಿಕ್ಕೆ ಎಷ್ಟು ಹೊತ್ತು ಬೇಕು, ಎಷ್ಟು ಟೈಮ್ ಬೇಕು?
ಒಂದು ಮುಟ್ಲೆ ಮಾಡಲಿಕ್ಕೆ ಸಾಧಾರಣ ಒಂದು 20 ನಿಮಿಷ ಬೇಕು.
ಹಾಗೆ ನೋಡಿ, ಒಂದು ತಿಂಗಳಿನಿಂದ ಯುವಸಿರಿ ಕಾರ್ಯಕ್ರಮಕ್ಕೋಸ್ಕರ ನಮ್ಮ ಬೇಬಿ ಅಣ್ಣ ಸುಮಾರು ಈಗ ಒಂದು 900 ಮಾಡಿದಿರಲ್ವ, 900 ಉಂಟು ನೋಡಿ, ಇಲ್ಲೇ ನೋಡ್ತಾ ಇದ್ರು 900 ಮುಟ್ಟಾಳೆಗಳನ್ನ ಮಾಡಿದ್ದಾರೆ.
900 ಮಾಡಿದ್ದೇವೆ. ಹೌದೌದು ಹೌದು. ಸಾಮಾನ್ಯವಾಗಿ ತಲೆನೋವಿಗೆ, ತಲೆ ಸುತ್ತದೆ, ಕೆಲವರಿಗೆ ಬೆವರ್ತದೆ, ಅದಕ್ಕೆಲ್ಲ ಉಪಯೋಗ ಆಗ್ತದೆ.
ಓ, ಅದಕ್ಕೆಲ್ಲ ಉಪಯೋಗ ಆಗ್ತದಾ? ನಮಸ್ಕಾರ. ಏನಿಲ್ಲಿ ರಾಶಿ ರಾಶಿ ಮುಟ್ಟಾಳೆ, ಇದಕ್ಕೆ ತುಳುವಲ್ಲಿ ಮುಟ್ಟಾಳೆ ಅಂತ ಹೇಳ್ತೀವಿ, ಕನ್ನಡದಲ್ಲೂ ಮುಟ್ಟಾಳೆನೇ ಹೇಳೋದು. ಕನ್ನಡದಲ್ಲಿ ಬೇಕಾದ್ರೆ ತಲೆಗೆ ಹಾಕುವಂತ ಕವಚ ಅಂತ ಹೇಳ್ತೀವಿ, ಅದರ ಮತ್ತೊಂದು ಭಾಗದ ಹೆಸರಲ್ಲಿ ಬೇಕಂದ್ರೆ ತಲೆಗೆ ಹಾಕುವ ಕವಚ ಅಂತ ನಾವು ಬಳಕೆ ಮಾಡ್ಬೋದು. ಸೊ ಇಷ್ಟು ರಾಶಿ ರಾಶಿ ಮುಟ್ಟಾಳೆ ಯಾಕೆ ಹಾಕಿದ್ದಾರೆ, ಏನಕ್ಕೆ ರೆಡಿ ಮಾಡ್ತಾ ಇದ್ದಾರೆ? ನೋಡಿ, ಇಲ್ಲಿ ರೆಡಿ ಕೂಡ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ರೆಡಿ ಮಾಡ್ತಾ ಇದ್ದಾರೆ? ನಮ್ಮ ಪಕ್ಕದಲ್ಲಿ ಲಕ್ಷ್ಮೀ ಮೋಹನ್ ಇದ್ದಾರೆ, Baduku kattona banni ಸಂಚಾಲಕರು ಇದ್ದಾರೆ. ಸೊ ಅವರೆಲ್ಲ ಸೇರ್ಕೊಂಡು ಯಾಕೆ ಇಷ್ಟು ಮುಟ್ಟಾಳೆಗಳನ್ನ ರೆಡಿ ಮಾಡ್ತಾ ಇದ್ದಾರೆ, ಅವ್ರ ಹತ್ರನೇ ಕೇಳುವಂತ ಪ್ರಯತ್ನವನ್ನು ಮಾಡೋಣ. ಎಸ್, ಅಲ್ಲಿಗೆ ಹೋಗೋಲ್ಲ, ರೆಡಿ. ಎಸ್, ರಾಶಿ ರಾಶಿ ಮುಟ್ಟಾಳೆ ಜೊತೆಗೆ Baduku kattona banni ಸಂಚಾಲಕರು ಮೋಹನ್ರು ಕುತ್ಕೊಂಡಿದ್ದಾರೆ. ಹಾಗಾದ್ರೆ ಏನಾದ್ರೂ ಒಂದು ವಿಶೇಷತೆ ಇರುತ್ತೆ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ನಾವು ಅದನ್ನ ಜಾಸ್ತಿ ಮಾತಾಡೋದಿಲ್ಲ, ಯಾಕಂತ ಹೇಳಿದ್ರೆ ಫೆಬ್ರವರಿ 9ನೇ ತಾರೀಕು ನಮಗೊಂದು ಐತಿಹಾಸಿಕ ಕಾರ್ಯಕ್ರಮ, ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದೀರಿ ಅನ್ನುವಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಆದ್ರೂ ಕೂಡ ಸುಮ್ಮನೆ ಒಂದು ಪ್ರಶ್ನೆ ಕೇಳ್ತಾ ಇದೀನಿ, ಏನಕ್ಕೆ ಈ ಮುಟ್ಟಾಳೆಗಳು ರೆಡಿ ಆಗ್ತಾ ಇದೆ?
ಫೆಬ್ರವರಿ 9ನೇ ತಾರೀಕು ಯುವಸಿರಿ ಎನ್ನುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಯುವಸಿರಿ ರೈತ ಭಾರತದ ಐಸಿರಿ ಅಂತ ಕಳೆದ 2024ನೇ ಅಕ್ಟೋಬರ್ 20ನೇ ತಾರೀಕಂದು ನಾವು ನೇಜಿನಾಟಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಈ ಸಲ ಫೆಬ್ರವರಿ 2025ನೇ ಫೆಬ್ರವರಿ 9ನೇ ತಾರೀಕು ಅದನ್ನು ಕಟಾವು ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಸುಮಾರು 1000 ಮಂದಿ ಏಕಕಾಲದಲ್ಲಿ ಕಟಾವು ಮಾಡಲಿಕ್ಕಿದ್ದೇವೆ.
ಹೌದು.
ಅದನ್ನು ಸುಮಾರು 1000 ಮುಟ್ಟಾಳೆ ನಮಗೆ ಬೇಕಿತ್ತು. ಈಗಿನ ಕಾಲದಲ್ಲಿ ಮುಟ್ಟಾಳೆ ಮಾಡುವವರು ಭಾರಿ ಕಡಿಮೆ, ಯಾಕಂದರೆ ಕೆಲವೇ ಕೆಲವು ಜನಗಳು ಮಾತ್ರ ಇದೆ. ಮಲೆಬೆಟ್ಟು ಬೇಬಿ ಅವರನ್ನು ವಿಚಾರಿಸಿದಾಗ ಅವರು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ.
ಬೇಬಿ
ಕಳೆದ ಸಲ ಸಹ ನಾವು ನೇಜಿನಾಟಿ ಸಂದರ್ಭದಲ್ಲಿ ಕೂಡ ಅವರೇ ನಮಗೆ ಮಾಡಿಕೊಟ್ಟದ್ದು. ಈ ಸಲ 1000 ಮುಟ್ಟಾಳೆಯನ್ನು ನಾವು ಈಗ ಆರ್ಡರ್ ಕೊಟ್ಟಿದ್ದೇವೆ.
ಮುಟ್ಟಾಳೆ
ಬಹಳ ಕಷ್ಟ ಅಂತ ಹೇಳಿದರು. ಸುಮಾರು ರಾತ್ರಿ ಆಗಲು ಅವರು ಮಾಡಿದ್ದಾರೆ. ಯಾಕೆಂದರೆ ಇದೇ ಅವರ ಕಸುಬಲ್ಲ, ಇದರಿಂದಾಗಿ ಅವರಿಗೇನು ದೊಡ್ಡ ಸಂಪಾದನೆ ಆಗುವುದಿಲ್ಲ, ಅವರು ಬೇರೆ ಕೆಲಸ ಉಂಟು, ಅದರ ಮಧ್ಯೆ ಇದನ್ನು ಮಾಡಬೇಕಾಗ್ತದೆ. ಆದ ಕಾರಣ ಸುಮಾರು 900 ಮುಟ್ಟಲು ಈಗಾಗಲೇ ರೆಡಿಯಾಗಿದೆ. ಇನ್ನೊಂದು 2-3 ದಿವಸ ಉಂಟು. ಇನ್ನು 100 ಮುಟ್ಟಲು ರೆಡಿ, 1000 ಮುಟ್ಟಲೆಯನ್ನು ಮಾಡಿಕೊಡ್ತೇನೆ ಅಂತ ಹೇಳಿದೆ.
ರೆಡಿ ಮಾಡ್ತಾರೆ.
ಯಾಕೆಂದರೆ ವಿದ್ಯಾರ್ಥಿಗಳು ಅದರಲ್ಲಿ ತೊಡಗಿಸಿಕೊಳ್ಳುವ ಕಾರಣ ಅವರು ಬಹಳ ಆಸಕ್ತಿಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ 3 ಜನ ಮಕ್ಕಳು ಹುಡುಗರು ಇದ್ದಾರೆ, ಅವರಿಗೆ 3 ಜನ ಕೂಡ ಕಾಲೇಜು ವಿದ್ಯಾಭ್ಯಾಸವನ್ನು ಮಾಡಿದವರು.
ಹಾಂ ಹಾಂ ಹಾಂ,
ಹಾಗೆ ಆದ ಕಾರಣ ಇವನು ಕೂಡ ನಮ್ಮ ಬೆಳ್ತಂಗಡಿ ಜೂನಿಯರ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡಿದನು, ಸೆಕೆಂಡ್ PUC ಮಾಡಿದ್ದಾನೆ.
ಇಲ್ಲೊಬ್ರು ಇದ್ದಾರೆ. ಹಾಂ, ಓಕೆ.
ಈಗ ತಂದೆ ಒಟ್ಟಿಗೆ ಸಹಾಯಕನಾಗಿ ಉಳಿದ ಕೆಲಸ ಮಾಡ್ತಾನೆ. ಇನ್ನಿಬ್ಬರು ಕೂಡ ಮಕ್ಕಳು ಕಾಲೇಜಲ್ಲಿ ಕಲಿತಾ ಇದ್ದಾರೆ. ಬಹಳ ಖುಷಿಯ ವಿಚಾರ ನನಗೆ. ಯಾಕಂದರೆ ವಿದ್ಯಾರ್ಥಿಗಳು ಇಂಥ ಒಂದು ಗ್ರಾಮೀಣ ಭಾಗದಲ್ಲಿ ಈ ಕೆಲಸ ಮಾಡ್ತಾ ವಿದ್ಯಾರ್ಥಿಗಳನ್ನು ಕಾಲೇಜಿಗೆ ಕಳಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಭಾಳ ನನಗೊಂದು ಖುಷಿಯ ವಿಚಾರ ಅಂತ ಹೇಳಿದರೆ, ನಾನು ಮೊನ್ನೆ ಇತ್ತೀಚೆಗೆ ಧರ್ಮಸ್ಥಳಕ್ಕೆ ಹೋದಾಗ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಡೆ ಅವರು ಮಾತಾಡಿದ್ದೆ. ಯಾಕಂದರೆ ನಮ್ಮ ಬದುಕಟ್ಟಣ ತಂಡ ಏನು ಇವತ್ತು ಸಮಾಜದಲ್ಲಿ ಕಾರ್ಯ ಮಾಡಿದ್ರು, ಅದಕ್ಕೆ ಪೂರ್ಣವಾಗಿ ಅವರ ಸಹಕಾರ ಇರುವುದು. ಇದೇ ನಾಡ್ದು ಇರುವಂಥ ಯುವಸಿರಿ ಕಾರ್ಯಕ್ರಮ ಕೂಡ ಮಾತೃಶ್ರೀ ಹೇಮಾವತಿ ಹೆಗ್ಡೆ ಅವರ ಪರಿಕಲ್ಪನೆ, ಅವರೇ ಮಾಡಿ ಅಂತ ಹೇಳಿದ ಕಾರಣ ಅವರು ನಾವು ಮಾಡ್ತಾ ಇದ್ದೆ. ನಾಡ್ದು ಕೂಡ ಅವರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಮತ್ತು ಈ ಮುಟ್ಟಾಳೆ ಮತ್ತು ಅವರು ಕತ್ತಿ ಈ ಥರ ವಸ್ತುಗಳು ಎಂದರೆ ಹಿಂದಿನ ಕಾಲದಲ್ಲಿ ಏನು ಗದ್ದೆಗೆ ಬಳಕೆ ಆಗುವ ವಸ್ತುಗಳುಂಟು ಅದರ ಬಗ್ಗೆ ಎಲ್ಲ ಮೊನ್ನೆ ಅವರು ಇದನ್ನು ವಿಚಾರಿಸಿದರು. ಈಗೆಲ್ಲ ಸಿಗ್ತದಾ ಉಂಟಾ ಅಂತ ವಿಚಾರಿಸಿದ್ರು. ಈಗ ನಾವು ಈಗಾಗಲೇ ಅದನ್ನು ತಯಾರಿ ಮಾಡ್ತಿದ್ದೇವೆ ಅಂತ ಅವರಿಗೆ ಹೇಳಿದ್ದೆವು. ಆದ ಕಾರಣ ಅವರು ಬಹಳ ಖುಷಿಪಟ್ಟರು ಮತ್ತು ಈ ಕಾರ್ಯಕ್ರಮದಲ್ಲಿ ಬರ್ತೇನೆ ಅಂತ ಹೇಳಿದ್ದಾರೆ. ಆದ ಕಾರಣ ನೀವೆಲ್ಲ ಬರಬೇಕು. ಯಾಕಂದರೆ ಯುವಜನತೆ ಬರಬೇಕು, ಯುವಜನತೆಗೆ ಇದರಿಂದಾಗಿ ಒಂದು ಪ್ರೇರಣೆ ಆಗಬೇಕು. ಯಾಕಂದರೆ ಅಮ್ಮ ಬರ್ತಾ ಇದ್ದಾರೆ, ಅಮ್ಮ ಖಂಡಿತವಾಗಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಆದ ಕಾರಣ ನಾವೆಲ್ಲ ಬಹಳ ಆಸಕ್ತಿಯಿಂದ ಇದ್ದೇವೆ ನಾಡ್ದು ಫೆಬ್ರವರಿ 9ನೇ ತಾರೀಕಿನ ಕಾರ್ಯಕ್ರಮಕ್ಕಾಗಿ. ಅದನ್ನು news ಕೂಡ ಇದರೊಟ್ಟಿಗೆ ಜೊತೆ ಆಗಬೇಕು ಮತ್ತು ವಿದ್ಯಾರ್ಥಿಗಳು ಏನು ಕೆಲಸ ಮಾಡ್ತಾರೆ ಅವರನ್ನೆಲ್ಲ ನೀವು ಪ್ರೋತ್ಸಾಹ ಮಾಡಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಓಕೆ, ನೀವು ಕೂಡ ಮುಟ್ಟಾಳೆ ಹಾಕಿದ್ರಿ. ನಾಡಿದ ಮಕ್ಕಳು ಕೂಡ ಎಲ್ಲರೂ ಮುಟ್ಟಾಳೆ ಹಾಕಿ ಏನು ಭತ್ತವನ್ನ ಕಟಾವು ಮಾಡ್ತೇವೆ ಅದನ್ನ ಎತ್ಕೊಂಡು ಬರ್ಬೇಕು ಅವರು ಅಲ್ವಾ?
ಹೌದು ಹೌದು ಹೌದು.
ಹೇಗೆ ಅದು ಅವರಿಗೆ ಹೇಗೆ ಇಲ್ಲೇ ಈ ಮೂಲಕ ಪ್ರೇರಣೆ ಕೊಡ್ತೀರಿ?
ಯಾಕಂದರೆ ನಾವು ಈಗ ಗದ್ದೆಯಲ್ಲಿ ಕೆಲಸ ಮಾಡಬೇಕಿದ್ರೆ ಬರೀ ನಾವು ಈಗಿನ ಕಾಲದಲ್ಲಿ ಯೂನಿಫಾರ್ಮ್ ಹಾಕಿ ಕೆಲಸ ಮಾಡಿಸ್ಬೋದಿತ್ತು. ಆದರೆ ನಮಗೆ ನಮ್ಮ ಉದ್ದೇಶ ಇರುವುದೇ ಯುವಜನತೆ ಕೃಷಿಯ ಬಗ್ಗೆ ಆಸಕ್ತಿ ಬರಬೇಕು ಅಂತ. ಆದ ಕಾರಣ ಈಗ ನಾವು ಕಾಲೇಜಿನ ವಿದ್ಯಾರ್ಥಿಗಳೇ, ನಾವು ಹೆಚ್ಚಿನ ವಿದ್ಯಾರ್ಥಿಗಳು ಕೇಳಿದರೆ ಅಕ್ಕಿ ಹೇಗಾಗ್ತದೆ ಅಂತೇಳಿ ಮಿಷನಲ್ಲಿ ಆಗ್ತದೆ ಅಂತ ಹೇಳ್ತಾರೆ.
ಹೌದು
ಆದ ಕಾರಣ ಯುವಜನತೆಗೆ ಇದರ ಬಗ್ಗೆ ಆಸಕ್ತಿ ಇರಬೇಕು ಮತ್ತು ಇದು ಹೇಗೆ ರೈತ ಹೇಗೆ ಒಂದು ಕೃಷಿಯಲ್ಲಿ ತೊಡಗಿಸಿಕೊಳ್ತಾನೆ, ಅವನ ಕಷ್ಟಗಳೇನು ಅಂತ ತಿಳ್ಕೊಳ್ಬೇಕಾಗ್ತದೆ. ಆದ ಕಾರಣ ವಿದ್ಯಾರ್ಥಿಗಳಿಗೆ ಅವರಿಗೆ ಎಂತ ಹಿಂದಿನ ಕಾಲದಲ್ಲಿ ಹೇಗೆ ರೈತ ಬಳಸ್ತಾ ಇದ್ದಾನೆ, ಯಾವ ರೀತಿ ಅವನ ಉಡುಗೆ ತೊಡುಗೆಗಳು ಇರುತ್ತೆ, ಅದೇ ರೀತಿ ವಿದ್ಯಾರ್ಥಿಗಳಿಗೆ ಅಂಥ ಉಡುಗೆ ತೊಡುಗೆಗಳು ನಾಡ್ದು ಕೂಡ ನೀವು ಕಾಣಬಹುದು.
ಹೌದು, ಉಡುಗೆ ತೊಡುಗೆಗಳ ಜೊತೆಗೆ ಈ ಮುಟ್ಟಾಳೆ ಕೂಡ ಇರ್ತದೆ.
ಆ ಮುಟ್ಟಾಳ ಸೇರ್ತದೆ.
ಈ ಮುಟ್ಟಾಳೆಯ ಪ್ರಾಮುಖ್ಯತೆ ಏನು ಅಂತ?
ಖಂಡಿತವಾಗಿ ಹಿಂದಿನ ಕಾಲದಲ್ಲಿ ಈಗ ಬಹಳ ಭಾರವಾದ ವಸ್ತುಗಳನ್ನೆಲ್ಲ ಅವರು ಹೊತ್ಕೊಂಡು ತುಂಬ ದೂರ ನಡಿಬೇಕಾಗ್ತದೆ. ಆದ ಕಾರಣ ತಲೆಗೆ ನೋವು ಬರದ ಕಾರಣ ಇದನ್ನು ಹಾಳೆಯಿಂದ ರೆಡಿ ಮಾಡ್ತಾರೆ. ಅಡಿಕೆ ಮರದ ಹಾಳೆ ಇರ್ತದೆ, ಅದನ್ನು ತಂದು ನೀರಲ್ಲಿ ಹಾಕಿ ರೆಡಿ ಮಾಡ್ತಾರೆ.
ಹೌದು,
ಸ್ವಲ್ಪ ಬಹಳ ಕಷ್ಟದ ಕೆಲಸ, ಅಷ್ಟು ಸುಲಭ ಇಲ್ಲ. ನಾವು ಹೇಳಿದಷ್ಟು ಸುಲಭ ಇಲ್ಲ. ಯಾಕಂದರೆ ನಾವು ಈಗಾಗಲೇ ಅವ್ರು ಕೆಲಸ ಮಾಡೋದನ್ನು ನೋಡಿದ್ದೇವೆ, ಆಗ ನೋಡಿದೆ. ಯಾಕಂದರೆ ಅದಕ್ಕೊಂದು ಬಹಳ ಒಂದು ಆಸಕ್ತಿಯಿಂದ ಮಾಡಬೇಕಾಗ್ತದೆ, ಮಾತ್ರ ಏಕಾಗ್ರತೆ ಬೇಕಾಗ್ತದೆ.
ಬೇಕು. ಹೌದು,
ಆದರೆ ಆ ಏಕಾಗ್ರತೆ ಇದ್ದರೂ ಮಾಡಬೇಕು. ಸುಮ್ಮನೆ ನಾವು ಈಗ ಆರ್ಡರ್ ಕೊಟ್ಟಂದ್ರೆ ಸುಮ್ಮನೆ ಕೂಡಲೇ ಕೂಡಲೇ ಏನು ರೆಡಿ ಆಗುದಿಲ್ಲ.
ಕರೆಕ್ಟ್.
ಅಂದರೆ ಬಹಳ ಏಕಾಗ್ರತೆಯಿಂದ ಮಾಡಬೇಕಾಗ್ತದೆ.
ಹೌದು
ಮತ್ತೆಲ್ಲ ಅಳತೆ ಎಲ್ಲ ಕರೆಕ್ಟಾಗಿ ಬರಬೇಕಾಗ್ತದೆ. ಅದಕ್ಕೆ ಕಷ್ಟದ ಕೆಲಸ, ವರ್ಷದ ಕೆಲಸ ಇದು ಯಾರಿಗೂ ಅಷ್ಟು ಸುಲಭವಾಗಿಲ್ಲ.
ಹೌದು, ಆ ತಯಾರಿ ಮಾಡೋದೇ ಭಾರಿ ಕಷ್ಟದಲ್ಲಿ ಮಾಡ್ಬೇಕಾಗ್ತದೆ. ಹೌದು, ಕಷ್ಟದ ಕೆಲಸ.
ಮತ್ತು ಅವರ ತಂದೆಯವರು ಮಾಡ್ತಾ ಇದ್ದ ಕಾರಣ ತಂದೆಯಿಂದ ಮಗನಿಗೆ ಅದರ ಒಂದು ಕಲ್ತಿದ್ದಾರೆ.
ಕಲ್ತಿರೋ ಅನುಭವ ಬಂದಿದೆ.
ಆದ ಕಾರಣ ಇವರು ಇವತ್ತು ಸಮಾಜದಲ್ಲಿ ಇದ್ದ ಕಾರಣ ನಮಗೆ ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು.
ಹೌದು
ಇಲ್ಲದ್ರೆ ಖಂಡಿತವಾಗಿ ನಾವು ಇದನ್ನು ಹುಡುಕಿಕೊಂಡು ಎಲ್ಲಿಗೆ ಹೋಗುದು?
ಹೌದು.
ಆದ ಕಾರಣ ಬೇಬಿಯವರಿಂದ ಒಂದು ಪೂರ್ಣವಾದ ಸಹಕಾರ, ಮತ್ತು ಅವರು ಕೂಡ ಬಹಳ ಖುಷಿಯಿಂದ ಇದನ್ನು ಒಪ್ಪಿಕೊಂಡಿದ್ದಾರೆ. ಯಾಕಂದರೆ ಯುವಜನತೆ ಗದ್ದೆಯಲ್ಲಿ ತೊಡಗಿಸಿಕೊಳ್ಳೋ ಕಾರಣ ಅವರು ಇದನ್ನು ಮಾಡಿಕೊಡ್ಲಿಕ್ಕೆ ಒಪ್ಪಿಕೊಂಡಿದ್ದಾರೆ.
ಈ ತುಳುನಾಡಿನ ಸಂಸ್ಕೃತಿ ಅಂತ ನೋಡಿದ್ರೆ ಇದೇ ತರ, ಇದೇ ರೀತಿ ಭತ್ತ, ಇದು ನಮ್ಮ ಗದ್ದೆ ಕೃಷಿ ಆಗಿರ್ಬೋದು ಅಥವಾ ನಮ್ಮ ತುಳುನಾಡಿನ ದೈವಾರಾಧನೆ ಆಗಿರ್ಬೋದು, ಎಲ್ಲ ಸಮುದಾಯದವರು ಅದರಲ್ಲಿ ಇರಬೇಕು ಅಂತ.
ಇರಬೇಕು.
ಇದರಲ್ಲೂ ಕೂಡ ಅದೇ ರೀತಿ.
ಅದೇ ಅದೇ ಅದೇ.
ನಮಸ್ಕಾರ, ನೀವೇನ್ ನೋಡ್ತಾ ಇದ್ರಿ ಇಲ್ಲಿ ರಾಶಿ ರಾಶಿ ಮುಟ್ಟಾಳೆ, ಇದನ್ನ ತಯಾರು ಮಾಡಿರೋರು ಇವರು ನಮ್ಮ ಬೇಬಿ ಅಣ್ಣ. ಬೇಬಿ ಅಣ್ಣ ನಮಸ್ಕಾರ.
ನಮಸ್ಕಾರ.
ಎಷ್ಟು ಮುಟ್ಟಾಳೆಗಳನ್ನು ರೆಡಿ ಮಾಡಿದ್ದೀರಿ ಈಗ?
1,000 ಆರ್ಡರ್ ಕೊಟ್ಟಿದ್ದಾರೆ, ಈಗ 900 ಆಗಿದೆ.
ಯಾರು ಕೊಟ್ಟಿರೋದು? ನಮ್ಮ Baduku kattona banni ಬನ್ನಿ ಮೋಹನ್ರು.
ಈಗ ಬದುಕಾಟ್ನವರು. ಹೌದು ಹೌದು, ಮೋನ್ರು.
ಎಷ್ಟು ದಿನ ಬೇಕಾಯ್ತು ಇದೆಲ್ಲ ರೆಡಿ ಮಾಡ್ಲಿಕ್ಕೆ?
ಇದು ಸಾಧಾರಣ ಒಂದು ತಿಂಗಳು ಕಲಿಯಿತು.
ಒಂದ್ ತಿಂಗಳಿಂದ ರೆಡಿ ಮಾಡ್ತಾ ಇದ್ದೀರಿ.
ಹೌದು, ರೆಡಿ ಮಾಡ್ತಿದ್ವಿ.
ಎಷ್ಟು ಕಷ್ಟ ಇದೆ ಇದು ಮಾಡ್ಲಿಕ್ಕೆ?
ಇದು ಮಾಡಲಿಕ್ಕೆ ಅಂದರೆ ಅದು ತುಂಬ ಕಷ್ಟ, ಬಹಳ ನೋಡಲಿಕ್ಕೆ ಖುಷಿ ಆಗ್ತದೆ, ಈಸಿ ಆಗ್ತದೆ, ಆದರೆ ತುಂಬ ಕಷ್ಟ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಹೌದು ಹೌದು, ನೋಡ್ಲಿಕ್ಕೆ ಖುಷಿ ಆಗ್ತದೆ ಇದು.
ಅದು ಹೌದು, ಅದು ಆಲೆ ಬೇಕು, ಅದಕ್ಕೆ ರೇಟ್ ಕೊಡಬೇಕು, ಮತ್ತು ಹಲವು ಇದಕ್ಕೆ ಕಷ್ಟ ಉಂಟು.
ಹ್ಮ್ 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 ಹ್ಮ್
ಕಷ್ಟ ಬಂದರೆ ಮಾತ್ರ ನಮಗೆ ಆಗೋದು, ಇಲ್ಲದ್ರೆ ಆಗೋದು ಬಹಳ ಕಷ್ಟ.
ಹ್ಮ್ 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 ಈ ಒಂದು ಮುಟ್ಟಾಳೆ ಮಾಡ್ಲಿಕ್ಕೆ ಏನೆಲ್ಲ ಬೇಕು ಈಗ?
ಅದಕ್ಕೆ ಇಂಥದ್ದೊಂದು ಹಗ್ಗ ಇದು ಬೇಕು, ಕೋಲು ಬೇಕು, ಮತ್ತು ಇದು ಅಡಿಪ್ಪು ಅಂತ ಹೇಳ್ತೇವೆ ಇದು ಕನ್ನಡದಲ್ಲಿ, ತುಳುವಿನಲ್ಲಿ ಅಡೆಪ್ಪು ಅಡೆಪ್ಪು.
ಏನಿದು ಕೋಲಿದು? ನೋಡಿ, ಅಡಿಪು, ಅಡೆಪ್ಪು ಅಂತ ಹೇಳ್ತಾರೆ ಇದು.
ಹೌದು, ಇದು ಕತ್ತಿ, ಅದಕ್ಕೆ ಹೌದು, ಅದೆಲ್ಲ ತೆಗಿಬೇಕಾದ್ರೆ ಸ್ವಲ್ಪ ತೇಲಿಕೆ ಉಂಟು, ಆ ಕಡೆ ಈ ಕಡೆ ಎಲ್ಲ ಹಾಲೆ ಎಲ್ಲ ಮುರಿಬೇಕು, ಮುರಿಲಿಕ್ಕೆ ಉಂಟು ಅದಕ್ಕೆ.
ಒಂದು ಕತ್ತಿ, ಬಾರಿ ಬಾರಿ ಚೂರಿ. ಹ್ಮ್ ಹಾ ಹಾ ಹಾ
ಮತ್ತೆ ಅದಕ್ಕೆ ಇದು ಸರಿ ಮಾಡಬೇಕಾದ್ರೆ ಇದು ಕಲ್ಲು ಬೇಕು, ಒಂದು ತುಂಬ ಇದು ಗುದ್ದಿದ್ರೆ ಮಾತ್ರ ಇದು ಆಗೋದು.
ಕಲ್ಲು ಬೇಕು. ಹಾ ಹಾ ಗುದ್ದಿ ಗುದ್ದಿ ಸರಿ ಮಾಡ್ಬೇಕು ಅದನ್ನು.
ಹೌದು, ಗುದ್ದಿ ಸರಿ ಮಾಡಬೇಕು.
ನೋಡಿ, ಅದಕ್ಕೆ ಬಾರದ ಒಂದು ಕಲ್ಲು ಕೂಡ ಉಂಟು.
ಹೌದು, ಬಾರದ ಕಲ್ಲುಂಟು.
ಹಾ, ಮತ್ತೆ ಮತ್ತೆ ಒಂದು ಇದು ಬೇಕು.
ಇದು ಇದು ಡಿಸೈನ್ ಮಾಡ್ತೇವೆ ನಾವು ಈ ಥರದ ಬೇಕಾದವರಿಗೆ ಮಾತ್ರ.
ಹಾ, ಡಿಸೈನ್. ಹಾ ಹಾ ಇದು ಸ್ವಲ್ಪ ಸ್ಪೆಷಲ್, ನಾರ್ಮಲ್ ಅಲ್ಲ ಇದು.
ಇದಕ್ಕೆ ರೇಟ್ ಜಾಸ್ತಿ ಕಾಸ್ಟ್ಲಿ ಆಗ್ತದೆ, ಸ್ಪೆಷಲ್ ಆಗಿ.
ನೋಡಿ, ಇದು ಸಾಮಾನ್ಯವಾಗಿರೋದು, ಅದರಲ್ಲೇ ಸ್ವಲ್ಪ ಡಿಸೈನ್ ಮಾಡೋದು.
ಹೌದು, ಇದು ಸಾಮಾನ್ಯ, ಇದು ಸ್ಪೆಷಲ್ ಆಗಿ. ಹೌದು, ಡಿಸೈನ್ ಮಾಡ್ತದೆ.
ಇಷ್ಟು ವಸ್ತುಗಳೆಲ್ಲ ಬೇಕು.
ಹೌದು,
ಒಂದು ಮುಟ್ಟಾಳೆ ಮಾಡ್ಲಿಕ್ಕೆ ಎಷ್ಟು ಹೊತ್ತು ಬೇಕು, ಎಷ್ಟು ಟೈಮ್ ಬೇಕು?
ಒಂದು ಮುಟ್ಲೆ ಮಾಡಲಿಕ್ಕೆ ಸಾಧಾರಣ ಒಂದು 20 ನಿಮಿಷ ಬೇಕು, 20 ನಿಮಿಷ ಬೇಕು ನಮಗೆ.
20 ನಿಮಿಷ ಬೇಕು. ಹಾಗೆ ನೋಡಿ, ಒಂದು ತಿಂಗಳಿನಿಂದ ಯುವಸಿರಿ ಕಾರ್ಯಕ್ರಮಕ್ಕೋಸ್ಕರ ನಮ್ಮ ಬೇಬಿ ಅಣ್ಣ ಸುಮಾರು ಈಗ ಒಂದು 900 ಮಾಡಿದಿರಲ್ವ? 900 ಉಂಟು ನೋಡಿ, ಇಲ್ಲೇ ನೋಡ್ತಾ ಇದ್ರು 900 ಮುಟ್ಟಾಳೆಗಳನ್ನ ಮಾಡಿದ್ದಾರೆ.
900 ಮಾಡಿದ್ದೇವೆ. ಹೌದೌದು, ಹೌದು
ಎಷ್ಟು ಖುಷಿ ಆಗ್ತಾ ಇದೆ. ಒಂದೊಳ್ಳೆ ನಿಮ್ಮ ಊರಿನಲ್ಲೇ ಕಾರ್ಯಕ್ರಮ ಆಗ್ತಾ ಇರೋದು, ಬೆಳಲಿನಲ್ಲೇ, ಬೆಳಲಿನ ananthodi ಯಲ್ಲಿ ಆಗ್ತಾ ಇದೆ.
ಹೌದು, ಅದು ಹೌದೌದು. ಅದು ಅದಂದ್ರೆ ಒಂದು ಕಾರ್ಯಕ್ರಮ ನಮಗೆ ಹೊಸದಾಗಿ ಅಲ್ಲ, ಹಳೇದು ಅದು ಉಳಿಸಿಕೊಳ್ಳುವುದು ನಮ್ಮ ಧರ್ಮ.
ಹ್ಮ್ ಹಾ ಹಾ ಹಾ
ಅದಕ್ಕಾಗಿ ನಾವು ಇದೆಲ್ಲ ಮಾಡಿ ಕೊಡ್ತೇವೆ.
ಹೌದು
ಯಾರಿಗೋಸ್ಕರ ಬೇಕು, ಯಾರಿಗೆ ಆರ್ಡರ್ ಎಲ್ಲಿದ್ರೆ ಮಾಡಿ ಕೊಡ್ತೇವೆ ನಾವು.
ಹೌದು. ಫಸ್ಟ್ ಬೇರೆಯವರಿಗೆ ಮಾಡ್ಕೊಡ್ತೀರಿ, ಈಗ ಈ ಒಳ್ಳೆ ಕಾರ್ಯಕ್ರಮ ಆಗಿರೋದ್ರಿಂದ ಮಾಡ್ಕೊಡ್ತೇವೆ ಮೋಹನ್ರು ಬಂದು ಹೇಳಿದಾಗ.
ಅವು ಮಾಡಿ ಕೊಡ್ತೇವೆ. ಹೌದು, ಅದು ಕೊಡ್ತೇವೆ ಕೊಡ್ತೇವೆ ಕಡಿಮೆ. ಹೌದೌದು,
ಹಾ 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 ಖುಷಿ ಆಗ್ತಾ ಇದೆ ಇದೆಲ್ಲ ರೆಡಿ ಮಾಡ್ಲಿಕ್ಕೆ.
ಖುಷಿ ಆಗ್ತದೆ. ಉಂಟು.
ನಿಮ್ಮ ಹೆಸರು?
ವಿನಯ ಪ್ರಸಾದ್.
ವಿನಯ ಪ್ರಸಾದ್ ಅಂತ. ನೀವು ಮುಟ್ಟಾಳೆ ಎಲ್ಲ ಮಾಡಿದೀರಾ?
ಮುಟ್ಟಲೆಲ್ಲ ಮಾಡಲಿಕ್ಕೆ ಗೊತ್ತಿಲ್ಲ, ಆದರೆ ಅದು ಒಳ್ಳೆದು ಇದು ಹೊಲಿಗೆ ಹಾಕುದೆಲ್ಲ ಸ್ವಲ್ಪ ಸ್ವಲ್ಪ ಸಹಾಯ ಮಾಡ್ತಿದ್ವಿ.
ಸಹಾಯ ಮಾಡ್ತಾ ಇದ್ದೀರಿ,
ಮತ್ತು ಹಾಲೆ ತರಲಿಕ್ಕೆ ಹಾಗೆಲ್ಲ ಅಪ್ಪ ಸಹಾಯ ಮಾಡೋದು.
ಅಪ್ಪನಿಗೆ ಸಹಾಯ ಮಾಡೋದು ಖುಷಿ ಅನಿಸ್ತದೆ ಇದು.
ಹಾಂ, ಖುಷಿ ಆಗ್ತದೆ.
ನಿಮ್ಮವರಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ತಾ ಇದೆ ಯುವಸಿರಿ ಅಂತ, ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೀರಿ ಅಂತ.
ಹೌದು, ರೆಡಿ ಮಾಡ್ತಿದ್ದೇವೆ.
ನೀವು ಕೂಡ ಕೃಷಿ ಎಲ್ಲ ಮಾಡ್ತೀರಾ?
ಹಾಂ, ಕೃಷಿ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡ್ತೇವೆ.
ಸ್ವಲ್ಪ ಸ್ವಲ್ಪ ಮಾಡ್ತೀರಿ.
ಹಾಂ ಹಾಂ, ಬರ್ತದೆ.
ನಾಡಿದ್ದು ಬರ್ತೀರಲ್ಲ? ನಿಮ್ಮಂತ ಯುವಕರು ಬೇಕು. ಮೋಹನ್ ಹೇಳ್ದಾಗೆ ಯುವಕರು ಬೇಕು, ಯುವಕರು ಈ ಕೃಷಿಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತ. ಈಗ ಹವ್ಯಾಸದಿಂದ ಮಾಡ್ತಾ ಇದ್ದೀರಿ, ಅಪ್ಪನಿಗೆ ಹೆಲ್ಪ್ ಎಲ್ಲ ಮಾಡ್ತಾ ಇದ್ದೀರಿ.
ಹೌದು,
ಇನ್ನು ಭವಿಷ್ಯದಲ್ಲಿ ಮಾಡ್ತೀರಾ ಇದೇ ತರ? ಯಾರಾದ್ರೂ ಈ ರೀತಿ ಆರ್ಡರ್ ಕೊಟ್ರೆ ಕೃಷಿಗೋಸ್ಕರ?
ಮಾಡ್ಬೋದು, ಕಲಿತ್ರೆ ಮಾಡ್ಬೋದು ಅಂತ ಆಗ್ತದೆ.
ಕಲಿತಾ ಇದ್ದೀರಿ ಈಗ,
ಕಲಿತಾ ಇದ್ದೇವೆ, ಅದು ಮುಂದೆ ಮಾಡ್ಬೋದು, ನಂಬಿಕೆ ಇದೆ ಮಾಡ್ಬೋದು ಅಂತ.
ಒಂದು ನಂಬಿಕೆ ಇದೆ, ಮಾಡ್ಬೋದು ಅನ್ನುವಂತ ನಂಬಿಕೆ ಇದೆ.
ಹಾಂ.
ಈಗ ಈ ಮುಟ್ಟಾಳೆ ಯಾವ್ದಕ್ಕೆಲ್ಲ ಬಳಕೆ ಮಾಡ್ತಾರೆ?
ಇದು ಮುಟ್ಟಲಂದರೆ ಸಾಧಾರಣವಾಗಿ ಸಾಮಾನ್ಯವಾಗಿ ತಲೆನೋವಿಗೆ, ತಲೆ ಸುತ್ತದೆ, ಕೆಲವರಿಗೆ ಬೆವರ್ತದೆ, ಅದಕ್ಕೆಲ್ಲ ಉಪಯೋಗ ಆಗ್ತದೆ.
ಓ, ಅದಕ್ಕೆಲ್ಲ ಉಪಯೋಗ ಆಗ್ತದಾ? ಹಾ ಹಾ ಹಾ.
ಮತ್ತೆ ತಲೆ ತುಂಬ ಹೀಟ್ ಆಗ್ತದೆ ನಮಗೆ. ಈ ನರಗಳೆಲ್ಲ ಸರಿಯಾಗಿ ಟೋಪಿ ಇದು ಹಾಕೊಂಡ್ರೆ ನರಗಳೆಲ್ಲ ಆ ಕಡೆ ಈ ಕಡೆ ಒಂದೇ ರೀತಿಯಾಗಿ ಬ್ಲಡ್ ಎಲ್ಲ, ಬ್ಲಡ್ ಕ್ಯಾನ್ಸರ್ ಎಲ್ಲ ಇರ್ತದೆ ನಮ್ಮ ಮನುಷ್ಯರಿಗೆ, ಅದೆಲ್ಲ ವಾಸಿ ಆಗ್ತದೆ ಅಂತೇಳಿ ನಮಗೆ ನಂಬಿಕೆ ಹೌದು, ನಂಬಿಕೆ ಇದೆ, ಅಷ್ಟು ನಂಬಿಕೆ ಇದೆ.
ಹ್ಮ್ ಹ್ಮ್ ಹ್ಮ್. ಒಂದು ನಂಬಿಕೆ ಇದೆ. ಹಾ ಹಾ ಹಾ.
ಮತ್ತೆ ಅದ ನಂತರ ಇದು ಸೊಪ್ಪು ತರಲಿಕ್ಕೆ ಮತ್ತೆ ಹುಲ್ಲು ತರಲಿಕ್ಕೆ ಅದಕ್ಕೆ ಎಲ್ಲರಿಗೂ ಯಾವುದಕ್ಕೂ ಅದು ಉಪಯೋಗ ಮಾಡ್ತಾರೆ ಎಲ್ಲರು.
ಹಾ. ಹ್ಮ್ ಹ್ಮ್ ಹ್ಮ್.
ಅದು ಒಳ್ಳೇದಂತೆ ನಾವು ಎನಿಸಿಕೊಳ್ಳಿ. ಈಗಿನ ಕಾಲದಲ್ಲಿ ಟೋಪಿ ಇಡ್ತಾರೆ, ಇದು ಇಡುದು ಕಡಿಮೆ.
ಹೌದು.
ಅದು ಯಾಕೆಂದ್ರೆ ಇದು ಮುರಿದೋಗ್ತದೆ, ಒಂದು ಅದು ಸರಿಯಾಗಿ ಇಟ್ಟು ಇಡದಿದ್ರೆ ಮುರಿದೋಗ್ತದೆ, ಅದಕ್ಕಾಗಿ ಇಡುವುದಿಲ್ಲ, ರೇಟ್ ಕೊಡ್ಬೇಕಂತ ಹೇಳಿ.
ಹ್ಮ್ ಹ್ಮ್. ಈಗ ನಾಡಿದೆಲ್ಲ ಹುಡುಗ ಹುಡುಗಿಯರೆಲ್ಲ ಹಾಕ್ಲಿಕ್ಕಿದ್ದಾರೆ ಇದನ್ನ, ಅವ್ರು ಬಾರಿ ಖುಷಿಯಲ್ಲಿ ಹಾಕ್ತಾರೆ.
ಹೌದೌದು ಹೌದೌದು, ಹಾಕ್ಲಿಕ್ಕಿದ್ದಾರೆ. ಹೌದೌದು
ಈಗ ಇದು ಇಷ್ಟು ಮಾಡಿದಿರಲ್ವಾ, ಫಸ್ಟ್ ಟೈಮ್ ಇಷ್ಟು ರಾಶಿ ಮಾಡಿರೋದು ಅಥವಾ ಇಷ್ಟು ಸಂಖ್ಯೆಯಲ್ಲಿ ಮಾಡಿರೋದು?
ಹೌದು. ಇಲ್ಲ ಇಲ್ಲ, ಮಾಡಿ ಮಾಡಿ ಮಾಡಿದೆ ಮುಂಚೆ.
ಮುಂಚೆ ಸಹ ಮಾಡಿದ್ದೀರಿ.
ಹೌದೌದು
ಇದ್ರಲ್ಲಿ ಸ್ವಲ್ಪ ಪ್ರೀತಿ ಜಾಸ್ತಿ, ಯಾಕೆಂತ ಹೇಳಿದ್ರೆ ನಿಮ್ಮ ಊರಲ್ಲಿ ಆಗುವ ಕಾರ್ಯಕ್ರಮ, ಅದಕ್ಕೋಸ್ಕರ.
ಹೌದು, ಪ್ರೀತಿ ಜಾಸ್ತಿ. ಹೌದು ಹೌದು ಹೌದೌದು ಹೌದು. ಮತ್ತೆ ಎಲ್ಲಿ ಯಾರು ಸಹ ಮಾಡುದಿಲ್ಲ ಈಗ ತರ.
ಹ್ಮ್
ಈ ಸಲ ಈಗ ಕೆಲಸ ಇದು ಮಾಡುದು ಬಹಳ ಕಷ್ಟ, ಯಾರು ಮಾಡುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದೇ ಕೆಲಸ ಉಂಟು ಅಷ್ಟೇ, ಕೆಲಸ ತುಂಬಾ ಕೆಲಸ ಉಂಟು ಅದರಲ್ಲಿ, ಅದಕ್ಕಾಗಿ ಯಾರು ಮಾಡುದಿಲ್ಲ.
ಹ್ಮ್ ಹ್ಮ್. ಕೆಲಸ.
ಅದಕ್ಕಾಗಿ ನಾನು ನಮ್ಮ ಚಿಕ್ಕಪ್ಪನ ಮಗ ಎಲ್ಲ ಇದ್ದೇವೆ ಇಲ್ಲಿ ಹತ್ತಿರ ಹತ್ತಿರ, ನಾವೆಲ್ಲ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಪ್ಪ ಎಲ್ಲ ಮಾಡ್ತಿದ್ರು ಮುಂಚೆ ಎಲ್ಲ.
ಹ್ಮ್.
ಅದಕ್ಕಾಗಿ ಈಗ ನಾನು ಅದು ಉಳಿಸ್ಬೇಕು, ಅದು ಮಾತನ್ನು ಉಳಿಸ್ಬೇಕಂತೇಳಿ ನಾನು ಮಾಡುದು.
ಮಾಡ್ತಾ ಇದ್ದೀರಿ.
ಹೌದು, ಕಂಟಿನ್ಯೂ ಮಾಡುದು. ಅಪ್ಪನ ಆಶೀರ್ವಾದ ಒಂದು, ಅಪ್ಪ ತಂದೆ ತಾಯಿ ಒಂದು ಆಶೀರ್ವಾದ ಒಂದು ಬೇಕಲ್ಲ, ಅದಕ್ಕಾಗಿ ನಾನು ಮಾಡ್ತಿದ್ದೇನೆ.
ಹೌದು. ಈ ಮುಟ್ಟಾಳೆ ಅಂದ್ರೆ ಒಂದು ಫ್ಯಾಷನ್ಗೋಸ್ಕರ ಮಾಡೋದಲ್ಲ, ಒಂದು ಕುಲಕಸಬು ಕೂಡ. ಅದ್ರ ಜೊತೆಗೆ ನಮ್ಮ ಕೃಷಿಗೆ ಒಂದು ಬೆಂಬಲ ನೀಡುವ ನಿಟ್ಟಿನಲ್ಲಿ, ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಇವರು ನಮ್ಮ ಬೇಬಿ ಅಣ್ಣ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಯುವಸಿರಿ ಕಾರ್ಯಕ್ರಮ ಫೆಬ್ರವರಿ 9ನೇ ತಾರೀಕು ಬೆಳಾಲು ಗ್ರಾಮದ ananthodi ಯಲ್ಲಿ ನಡೀತಾ ಇದೆ. ನಾವೆಲ್ಲರೂ ಆ ಕಾರ್ಯಕ್ರಮ ಬರ್ತಾ ಇದ್ದೀವಿ, ನೀವು ಕೂಡ ಬನ್ನಿ, ನಿಮಗೂ ಕೂಡ ಒಂದು ಮುಟ್ಟಾಳೆ ಸಿಗುತ್ತೆ, ಒಂದೊಳ್ಳೆ ಸಾಂಪ್ರದಾಯಿಕ ಉಡುಗೆ ಕೂಡ ಸಿಗುತ್ತೆ. ನಾವೆಲ್ಲರೂ ಕೂಡ ಕೃಷಿಯನ್ನ ಬೆಳೆಸೋಣ, ಯುವಕರು ಯುವತಿಯರು ಸೇರ್ಕೊಂಡು ಕೃಷಿಯನ್ನ ಬೆಳೆಸೋಣ, ಉಳಿಸುವಂತ ಕೆಲಸ ಆಗ್ಬೇಕಾಗಿದೆ. Baduku kattona banni ತಂಡ ಏನಿದೆ ಆ ಕಾರ್ಯ ಮಾಡ್ತಾ ಇದೆ, ಆ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗುತ್ತೆ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ.
ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.